Fast Cooking Recipes ಚಾನಲ್ಗೆ ಸ್ವಾಗತ. ನಾನಿವತ್ತು ಗರ್ಗರಿಯಾಗಿರೋ ಎಗ್ ಬಾಲ್ಸ್ನ ಮಾಡ್ತಾಯಿದ್ದೀನಿ. ಇದನ್ನು ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಒಂದು 2 ಆಲೂಗಡ್ಡೆ, ದಪ್ಪ ಇರೋ ಆಲೂಗಡ್ಡೆನ ತಗೊಂಡು ಅದನ್ನು ಕಟ್ ಮಾಡಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು. 2 ವಿಸಿಲ್ ಬರ್ಸಿದ್ರೆ ಸಾಕು. ಈಗ ಬೇಯಿಸಿರೋ ಆಲೂಗಡ್ಡೆನ ನಾನೇನು ಮಾಡ್ತೀನಿ, ಸೈಡಿಗೆ ಎತ್ತಿಟ್ಟು ಮತ್ತು ಒಂದು ಬಾಣಲಿನ ಇಡ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಮೊಟ್ಟೆ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. 6 ಮೊಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಗಳನ್ನ ನೀವು ತೊಗೋಬೋದು. ಈಗ 6 ಮೊಟ್ಟೆನ ಬೇಯಿಸೋದಕ್ಕೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡಿರೋದು ಒಂದು ದಪ್ಪ ಈರುಳ್ಳಿ, ಇದು ಸಣ್ಣ ಅಲ್ಲ, ಸಣ್ಣದಾಗಿ ಹೆಚ್ಕೋಬೇಕು ಅಷ್ಟೇ. ತೊಗೊಂಡು ನಾನು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಒಂದು 2ರಿಂದ 3 ಹಸಿಮೆಣಸಿಕಾಯಿ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಮತ್ತು ಈಗ ನಾನು ಮ್ಯಾಶ್ ಮಾಡಿರೋ ಆಲೂಗಡ್ಡೆನ ಈ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಮತ್ತು ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಮತ್ತು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಾಕ್ಕೊಂಡಾದ ನಂತರ ಇದನ್ನು ಮತ್ತೆ ಮಿಶ್ರಣ ಮಾಡ್ಕೊಳ್ಬೇಕು ನಾವು. ಅರಿಶಿನ ಪುಡಿನೂ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿ ಕಲರ್ ಚೆನ್ನಾಗಿ ಬರುತ್ತೆ ಇದರದ್ದು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಅದಕ್ಕೆ. ಹಾಕ್ಕೊಂಡು ಈ ರೀತಿ ಮಿಶ್ರಣ ಮಾಡ್ಕೋಬೇಕು. ನಾನು ಮಾಡ್ಕೊಳ್ತಾ ಇರೋ ರೀತಿಯಲ್ಲೇ ಮಾಡ್ಕೊಳ್ಳಿ. ಮತ್ತು ಈ ಹದಕ್ಕೆ ಬರುತ್ತೆ ಅದು. ನಾವು ಮಾಡ್ಕೊಂಡಿರೋ ಮಿಶ್ರಣ ಹುರಿತಾ ಹುರಿತಾ ಈ ಹದಕ್ಕೆ ಬರುತ್ತೆ. ಇದಾದಮೇಲೆ ಅದನ್ನು ನಾನು ಒಂದು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಮೊಟ್ಟೆನ ಒಡೆದು ಅದನ್ನು ಬೀಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಮೊಟ್ಟೆನ ತಗೊಂಡು ಬೀಟ್ ಮಾಡಿ ಒಂದು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡಬೇಕು ಇದು. ಇದಾದ ಮೇಲೆ ಮತ್ತೆ ನಾನು ಬ್ರೆಡ್ ಕ್ರಮ್ಸ್ನ ತಗೊಂಡಿದ್ದೀನಿ ಒಂದು ತಟ್ಟೆಯಲ್ಲಿ. ಈ ರೀತಿ ನೀವು ಬ್ರೆಡ್ ಕ್ರಮ್ಸ್ ಆದರೂ ತೊಗೋಬೋದು, ಇಲ್ಲ ರಸ್ಕ್ ಪೌಡ್ರ್, ರಸ್ಕನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೋದು, ಯಾವುದಾದ್ರೂ ತೊಗೊಳ್ಬೋದು. ಮೊಟ್ಟೆನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಎಲ್ಲ ಮೊಟ್ಟೆಗಳನ್ನು ಈ ರೀತಿಯಾಗಿ ಕಟ್ ಮಾಡಿ ಅದನ್ನು ಒಂದು ಸೈಡ್ಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಮೇಲ್ಗಡೆ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಹಾಕ್ಕೊಂಡು ನಂತರ ಇನ್ನೊಂದು ಬಾಣಲಿನಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಇದು ನಮಗೆ ಕರಿಯೋದಕ್ಕೆ ಈ ಎಣ್ಣೆ ನಾವು ಇದರಲ್ಲಿ ನಾವು ಕರಿತೀವಿ, ಅದಕ್ಕೋಸ್ಕರ ಅದನ್ನ ಮೊದಲೇ ಬಿಸಿ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ನಂತರ ಈ ಆಲೂಗಡ್ಡೆ ಮಿಶ್ರಣನ ಈ ಥರ ತಗೊಂಡು ಈ ಥರ ಮಾಡಿ ಅದನ್ನು ಕೈನಲ್ಲಿ ಈ ಥರ ತಟ್ಟಿ ಮಧ್ಯದಲ್ಲಿ ಮೊಟ್ಟೆನ ಇಡ್ತಾಯಿದ್ದೀವಿ.
ಈ ಥರ ಮೊಟ್ಟೆ ಇಟ್ಬಿಟ್ಟು ಮತ್ತು ಅದನ್ನು ಚೆನ್ನಾಗಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಎಲ್ಲ ಉಂಡೆಗಳನ್ನು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಮತ್ತು ನಾವು ಬೀಟ್ ಮಾಡ್ಕೊಂಡಿದ್ವಲ್ಲ ಮೊಟ್ಟೆ, ಅದರಲ್ಲಿ ಈ ಉಂಡೆಗಳನ್ನು ಹಾಕಿ ಈ ರೀತಿಯಾಗಿ ಮಾಡಬೇಕು. ನಂತರ ಅದನ್ನು ಬ್ರೆಡ್ ಮಿಶ್ರಣದಲ್ಲಿ ಹೊರಳಾಡಿಸ್ಬೇಕು. ಈ ರೀತಿಯಾಗಿ ಫುಲ್ ಎಲ್ಲ ಕವರ್ ಆಗೋ ಥರ ಮಾಡಿ ಕಾದಿರೋ ಎಣ್ಣೆಗೆ, ಅಂದರೆ ಉರಿ ಸಣ್ಣಗೆ ಇಟ್ಕೊಳ್ಳಿ. ಈ ರೀತಿಯಾಗಿ ಒಂದೊಂದೇ ಉಂಡೆನ ಬಿಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಸಣ್ಣ ಉರಿನಲ್ಲೇ ಬಿಸಿ ಮಾಡ್ಕೋಬೇಕು, ಯಾಕೆಂದರೆ ಚೆನ್ನಾಗಿ ಬೇಯುತ್ತೆ ಇದು. ಜಾಸ್ತಿ ಆದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ಬಿಸಿ ಬಿಸಿಯಾಗಿ ಸ್ಕೂಲಿಂದ ಬಂದಿರೋ ಮಕ್ಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ, ಹೆಲ್ದಿಯಾಗೂ ಇರುತ್ತೆ. Thank you.